ಇವತ್ತು ನಾವು ಪ್ರಭುಬಲ್ಲ ಆರಾಧನಾ ಹೆಂಗ್ ತಗೋಬೇಕು, ತಗೋಣ ಕ್ರಮ ಏನು, ಯಾಕೆ ತಗೋಬೇಕು, ಕ್ರಿಸ್ತ ಶರೀರ ಕ್ರಿಸ್ತ ರಕ್ತವನ್ನು ನಾವು ಯಾಕೆ ನಾವು ಭುಜಿಸ್ಬೇಕು, ಪ್ರಭುಬಲ ಆರಾಧನೆ ಮಾಡೋಕೆ ಪದಾರ್ಥಗಳು ನಾವು ಯಾವ ರೀತಿ ಉಪಯೋಗಿಸ್ಬೇಕು, ಇವೆಲ್ಲ ನಾವು ತಿಳ್ಕೊಬೇಕು. ನೋಡಿ, ಅಪೊಸ್ತಲ ಕಾರ್ಯವು ಎರಡನೇ ಅಧ್ಯಾಯ ನಲವತ್ತೆರಡನೇ ವಚನ. ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ
ಸಹೋದರರ ಅನ್ಯೋನ್ಯತೆಯು ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನಿರತರಾಗಿದ್ದರು.
ಆಮೇನ್, ಹಾಲೆಲೂಯಾ. ಇಲ್ಲಿ ನಾಲ್ಕು ವಿಷಯ ಹೇಳ್ತಾನ. ಒಂದೇನು, ಅಪೊಸ್ತಲರ ಬೋಧೆಯಲ್ಲಿಯೂ ಅಂದ್ರೆ ನಮಗೆ ಪ್ರಾಮುಖ್ಯತೆ ಯಾವುದು? ಅಪೊಸ್ತಲರ ಬೋಧ. ಅಪೊಸ್ತಲರು ಏನ್ ಬೋಧಿಸಾರಲ್ಲ ಅದೇ ನಮಗೆ ಪ್ರಾಮಾಣಿಕತೆ, ಅದೇ ನಮಗೆ ಇಂಪಾರ್ಟೆಂಟ್. ಅನೇಕರು ಬೋಧಿಸಕ್ ಬರ್ತಾರ, ಅನೇಕರು ವಾಕ್ಯಗಳು ಹಿಡ್ಕೊಂಡೇ ಬರ್ತಾರ. ಅಪೊಸ್ತಲರು ಏನ್ ಬೋಧಿಸಾರ ಅದು ನಮ್ಗೆ ಇಂಪಾರ್ಟೆಂಟ್. ಇವ್ರು ಅದನ್ನ ಫಾಲೋ ಆಗ್ತಾರೆ. ಏನ್ ಫಾಲೋ ಆಗ್ತಾರೆ? ಅಪೊಸ್ತಲರ ಬೋಧೆಯಲ್ಲಿಯೂ ಸಹೋದರ ಅನ್ಯೋನ್ಯತೆ. ಸಹೋದರ ಅನ್ಯೋನ್ಯತೆ ಅಂದ್ರೆ ಏನು? ಈಗೆಲ್ಲ ನಾವು ಕೂಡಿ ದೇವರ ಸನ್ನಿಧಿನಲ್ಲಿ ಆರಾಧಿಸೋದೇ ಸಹೋದರ ಅನ್ಯೋನ್ಯತೆ. ಒಂದು ಅಪೊಸ್ತಲರ ಬೋಧನೆಯಲ್ಲೇ ಅದಾರ, ಅಪೊಸ್ತಲರ ಬೋಧನೆ ತಪ್ಪಿಲ್ಲ, ಅವರು ಅನೇಕರು ಬೋಧಿಸ್ತಾ ಇದಾರ. ಆದ್ರೆ ಅಪೊಸ್ತಲರು ಏನ್ ಹೇಳಾರು, ಅಪೊಸ್ತಲರ ಕ್ರಮದಲ್ಲೇ ಇವ್ರು ಅದಾರ. ಅದೇ ರೀತಿಯಲ್ಲಿ ಸಹೋದರ ಅನ್ಯೋನ್ಯತೆಯಲ್ಲಿ ಕೂಡ ಇವರು ಅದಾರ. ಮೂರನೇದೇನು, ರೊಟ್ಟಿ ಮುರಿಯೋದ್ರಲ್ಲಿಯೂ ಅಂದ್ರೆ ಏನು, ಕ್ರಿಸ್ತ ರಕ್ತ ಮಾಂಸನ ಭುಜಿಸೋದ್ರಲ್ಲಿಯೂ, ಅದೇ ರೀತಿ ಪ್ರಾರ್ಥನೆಯಲ್ಲೂ ನಿರಂತರರಾಗದಾರ. ನಾಲ್ಕು ವಿಷಯ. ಈ ನಾಲ್ಕು ವಿಷಯಗಳಲ್ಲಿ ಒಂದು ಸಂಘ ಯಾವಾಗಲೂ ಇರ್ಬೇಕು. ಹೆಂಗಿರ್ಬೇಕು? ಅಪೊಸ್ತಲರ ಬೋಧನೆಯಲ್ಲಿ ಸ್ಥಿರವಾಗಿರ್ಬೇಕು, ಸಾವಾಸದಲ್ಲಿ ಸ್ಥಿರವಾಗಿರ್ಬೇಕು. ಈ ರಕ್ತ ಯೇಸು ಸ್ವಾಮಿ ರಕ್ತ ಮಾಂಸ ಭುಜಿಸುವುದರಲ್ಲಿ ಕೂಡ ನಾವು ಅನ್ಯೋನ್ಯತವಾಗಿ ನಾವು ಇರಬೇಕು. ಅದೇ ರೀತಿಯಲ್ಲಿ ಪ್ರಾರ್ಥನೆಯಲ್ಲಿ ಕೂಡ ಇರಬೇಕು. ಒಂದು ಸಂಘ ಈ ನಾಲ್ಕು ಕ್ರಮನಲ್ಲಿ ಸ್ಥಿರವಾಗಿರ್ಬೇಕು. ಆಮೇನ್. ಎಲ್ಲರೂ ಏನ್ ಮಾಡ್ತಾರೆ ಗೊತ್ತಾ? ಪ್ರಭುಬಲ್ಲ ಆರಾಧನೆ ಮಾಡುವಾಗ ರೊಟ್ಟಿನ ತಗೊಂಡು ರೊಟ್ಟಿನ ತೋರಿಸಿ, ಇದು ಕ್ರಿಸ್ತ ಶರೀರಕ್ಕೆ ಸಾದೃಶ್ಯವಾದದ್ದು. ದ್ರಾಕ್ಷ ರಸ ತಗೊಂಡು ಈ ದ್ರಾಕ್ಷ ರಸ ಯೇಸು ಸ್ವಾಮಿ ರಕ್ತಕ್ಕೆ ಸಾದೃಶ್ಯವಾದದ್ದು ಅಂತ ಹೇಳಿ ಅದನ್ನು ಮುರಿದು ಎಲ್ಲರಿಗೂ ಕೊಡ್ತಾರ. ಆದ್ರೆ ಇದು ಸಾದೃಶ್ಯವಾದದ್ದು, ಇದಕ್ಕೆ ಸೂಚನವಾದದ್ದು ಅಂತ ನಾವು ಹೇಳಲೇಬಾರ್ದು. ಫಸ್ಟ್ ಆಫ್ ಆಲ್ ಭಾರಿ ಮಂದಿ ಏನ್ ಮಾಡ್ತಾರೆ ಗೊತ್ತಾ? ತೋರಿಸಿ ಈ ಈ ರೊಟ್ಟಿ ಏನೈತಲ್ಲ ಇದು ಯೇಸು ಸ್ವಾಮಿ ಶರೀರ ಶರೀರಕ್ಕೆ ಸಾದೃಶ್ಯ ಸೂಚನೆ, ರಕ್ತ ಈ ದ್ರಾಕ್ಷರಸ ಏನೈತೆ ಯೇಸು ಸ್ವಾಮಿ ರಕ್ತಕ್ಕೆ ಸಾದೃಶ್ಯ ಆ ಸೂಚನೆ ಅಂತ ಹೇಳ್ತಿರ್ತಾರ. ಹಂಗ ಎಲ್ಲಿ ಕೂಡ ಬೈಬಲ್ ಬರ್ದೇ ಇಲ್ಲ. ನಾವ್ ಹಂಗ ತಗೋಬಾರ್ದು. ನಾವ್ ಯಾವಾಗಾದ್ರೂ ನಾವು ಪ್ರಭುಬಲ್ಲ ಆರಾಧನೆ ನಾವು ತಗೋವಾಗ ಆ ರೊಟ್ಟಿ ತಗೋವಾಗ ಇದು ಯೇಸು ಸ್ವಾಮಿ ರೊಟ್ಟಿ ಸಾದೃಶ್ಯ ಅಂತ ತಗೋಬಾರ್ದು.
ಈ ಒಂದು ದ್ರಾಕ್ಷರಸ ಯೇಸು ಸ್ವಾಮಿಗೆ ಸಾದೃಶ್ಯ ಅಂತ ತಗೋಬಾರ್ದು. ಯೇಸು ಸ್ವಾಮಿ ಏನಂತ ಹೇಳೋದು ಗೊತ್ತಾ? ಇದು ನನ್ನ ಶರೀರ ಅಂತ ಹೇಳಿ ಹೇಳೋಣ ಡೈರೆಕ್ಟ್ ಆಗಿ. ನೀವು ತಗೋವಾಗ ಇದು ನನ್ನ ಶರೀರ ಅಂತಾನೆ ತಗೋರಿ. ಇದು ನನ್ನ ಅದ್ ನೋಡಿ, ಮತ್ತಾಯ ಸುವಾರ್ತೆ ಇಪ್ಪತ್ತಾರು ಇಪ್ಪತ್ತಾರನಾಗ ಏನಂತ ಹೇಳ್ತಾನೆ ಯೇಸು ಸ್ವಾಮಿ?
ಅವರು ಊಟ ಮಾಡುತ್ತಿರುವಾಗ
ಅವರು ಊಟ ಮಾಡುತ್ತಿರುವಾಗ
ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು.
ಆ ದೇವರ ಸ್ತೋತ್ರ ಮಾಡಿ ಆ ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನ, ದೇಹ ಸೂಚಿಸ್ತದೆ ಅಂದನ.
ದೇಹ.
ದೇಹ ಪರ್ಫ್ ಡೈರೆಕ್ಟ್ ಸ್ಟೇಟ್ಮೆಂಟ್. ನಾವು ನಾವು ರೊಟ್ಟಿ ತಗೊಂತಿರುವಾಗ ನಾವ್ ಏನ್ ಅನ್ಕೋಬಹುದು, ಇದು ಯೇಸು ಸ್ವಾಮಿ ದೇಹನೇ ನಾನು ತಿಂತಾ ಇದೀನಿ. ದ್ರಾಕ್ಷಾರಸ ನಾವು ತಗೋವಾಗ ಯೇಸು ಸ್ವಾಮಿ ರಕ್ತನೇ ನಾನು ಕುಡಿತಾ ಇದೀನಿ ಅಂತಾನೆ ನಾವು ಅನ್ಕೋಬೇಕು. ಸಾದೃಶ್ಯ ಅನ್ಕೋಬಾರ್ದು. ಇದು ಯೇಸು ಸ್ವಾಮಿ ಶರೀರವು ಆಗಿರ್ತತೆ, ಸಾದೃಶ್ಯವಾಗೈತೆ ಇದಂತೇಳಿ ನಾವು ತಿನ್ಬಾರ್ದು, ಅದು ತಪ್ಪು. ಇಲ್ಲಿ ವಾಕ್ಯ ಏನ್ ಹೇಳ್ತೈತೆ, ಕೆಳಗೆ ಕೂಡ ಒಂದ್ ಮಾತು ಹೇಳ್ತಾನೆ ನೋಡು.
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ರಕ್ತ.
ಆ ಆ ಆ ಆ ಆ ಇದು ನನ್ನ, ಇದು ಹೊಸ ಒಡಂಬಡಿಕೆಯ ರಕ್ತ, ಇದು ಪಾಪದ ಕ್ಷಮಾಪಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ಆಮೇನ್. ಏನಂತ ಹೇಳೋಣ, ನಾವು ತಗೋವಾಗ ಹೆಂಗ್ ತಗೋಬೇಕು ಅದನ್ನ? ನಾವ್ ಯಾವಾಗನಾಗ್ಲಿ ಬಲ ಅಂತ ತಗೋಬೇಕು. ಕುತ್ಕೊಂಡುವಾಗ ನಾವ್ ಅದನ್ನ ರೊಟ್ಟಿನ ನಮ್ ಕೈಯಾಗ ಬಂದ ತಂದಾಗ ನಾವು ತಗೊಂಡು, ಇದು ನಾನ್ ತಗೊಂತಿರೋದು ಕ್ರಿಸ್ತು ಶರೀರ, ಶರೀರಕ್ಕೆ ಸಾದೃಶ್ಯವಾಗೈತೆ ಅಂತಲ್ಲ, ಡೈರೆಕ್ಟ್ ಇದು ಶರೀರನೇ ನಾನು ಭುಜಿಸ್ತಾ ಇದ್ದೀನಿ. ದ್ರಾಕ್ಷರಸ ತಗೋ, ಇದು ಯೇಸು ಸ್ವಾಮಿ ರಕ್ತನೇ ನಾನು ಕುಡಿತಾ ಇದೀನಿ ಅಂತೇಳಿ ನಾವು ಅನ್ಕೋಬೇಕು. ಅದು ಕರೆಕ್ಟ್ ಆಗಿ ಕ್ರಮವಾಗಿ ನಾವು ತಗೊಳ್ಳುವಂತ ಪ್ರಭು ರಾತ್ರಿ ಭೋಜನ ಅದು ಹಂಗೆ ತಗೋಬೇಕು. ನಾವು ಕ್ಲಾರಿಟಿ ಇರ್ಬೇಕು. ಹಂಗ ತಗೊಂಡಿಲ್ಲ ಅಂದ್ರೆ ಏನಾಗ್ತತೆ? ಆ ಕ್ಲಾರಿಟಿ ಇಲ್ದಂಗ ತಗೊಂಡ್ರೆ ತಗೊಂಡಿಲ್ಲ ಅಂದ್ರೆ ಏನಾಗ್ತತೆ? ಸುಮ್ಮನೆ ನಾರ್ಮಲ್ ಆಗಿ ನಾವು ಬಂದಾಗ ರೊಟ್ಟಿ ತಗೊಂಡು ಇದು ಯೇಸು ಸ್ವಾಮಿ ಶರೀರ ಸಾದೃಶ್ಯ ಐತು ಬಿಡು ಅಂತೇಳಿ ನಾವು ತಗೊಂಡು, ಆ ಯೇಸು ಸ್ವಾಮಿ ರಕ್ತ ಸಾದೃಶ್ಯ ಐತು ಬಿಡು ಅಂತ ನಾವು ತಗೊಂಡ್ರೆ ಏನಾಗ್ತತೆ? ಏನಾಗ್ತತೆ ಅಂತ ಕೂಡ ವಾಕ್ಯನ ಬರ್ತದೆ. ಒಂದನೇ ಕೊರಿಂಥಿ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ.
ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುವನು.
ಆ ಆ ಆ ಹಾ ಕುಡಿಯುವುದರಿಂದ ಏನಾಗ್ತಾರಂತ? ಹೆಂಗ ಕುಡಿದ್ರೆ? ಕರ್ತನ ದೇಹವನ್ನು ವಿವೇಚಿಸದೆ, ಅಂದ್ರೆ ಅವ್ನ ದೇಹ ಅನ್ಕಂದ್ರೆ ಇದು ದೇಹದ ಸಾದೃಶ್ಯ ಅನ್ಕಂತಿದ್ದಾನಂದ್ರೆ ಅದೇನಾಗ್ತದೆ? ನ್ಯಾಯ ತೀರ್ಪಿಗೆ ಒಳಗಾಗ್ತಾನ. ಈ ಕಾರಣದಿಂದಲೇ
ನಿಮ್ಮಲ್ಲಿ ಬಹುಮಂದಿ ಬಲಹೀನರೂ ರೋಗಿಗಳೂ ಆಗಿದ್ದಾರೆ ಮತ್ತು ಅನೇಕರು ಸಾಯುತ್ತಾರೆ.
ಆ ಬಲಹೀನರು ರೋಗಿಗಳು ಆಗಿದ್ದಾರೆ. ಮತ್ತೆ ಅನೇಕರು ಏನಾಗ್ತಾರಂತ ಸಾಯ್ತಾರ. ಎಷ್ಟು ಡೇಂಜರ್ ಗೊತ್ತಾ ಇದು? ನಾವು ಪ್ರಭುಗಳನ್ನ ಆರಾಧನೆ ನಾವು ಕುತ್ಕೊಂಡು ಅದನ್ನ ತಗಂತಿರುವಾಗ ನಾವ್ ಏನ್ ಮಾಡ್ಬಿಡ್ತೀವಿ ಹೇಳು? ಕುತ್ಕೊಂಡು ತಗೊಂಡ್ಬಿಡ್ತೀವಿ, ವಿವೇಚನೆ ಇಲ್ಲದೆ.
ಯಾರಾದ್ರೂ ತಗೊಂಡಾರ ಅಂದ್ರೆ ಅವ್ರು ನ್ಯಾಯ ತೀರ್ಪು ಒಳಗಾಗ್ತಾರಂತ, ಅನೇಕರು ರೋಗಿಗಳು ಆಗ್ತಾರಂತ, ಅನೇಕರು ಸಾಯ್ತಾರಂತ ಹೇಳ್ಬಾರ್ದು. ಅದಕ್ಕೆ ನಾವು ಪ್ರಭುವಲ್ಲ ಆರಾಧನೆ ತಗೋವಾಗ ನಮಗೊಂದು ಸ್ಪಷ್ಟತೆ ಇರ್ಬೇಕು, ಒಂದು ಗ್ರಹಿಂಪ್ ಇರ್ಬೇಕು. ನಾನು ಎದಕ್ ತಗಂತಿದ್ದೀನಿ, ಇದು ಏನು ಗ್ರಹಿಂಪ್ ಇಲ್ದಂಗ ನಾವು ತಗೋಬಾರ್ದು. ಅದಕ್ಕೆ ಅನೇಕ ಪಾಸ್ಟರ್ ಏನ್ ಮಾಡ್ತತೆ, ಇದು ಯೇಸು ಸ್ವಾಮಿಗೆ ಸಾದೃಶ್ಯವಾಗೈತೆ, ಆ ಈ ರಕ್ತ ಯೇಸು ಸ್ವಾಮಿ ಸಾದೃಶ್ಯ ಸಾದೃಶ್ಯ ಆಗೈತಲ್ಲ, ಅಲ್ಲಿ ಯೇಸು ಸ್ವಾಮಿ ಡೈರೆಕ್ಟ್ ಆಗಿ ಏನ್ ಹೇಳ್ತಾನೆ, ಇದು ನನ್ನ ರಕ್ತ, ಇದು ನನ್ನ ದೇಹ ಅಂದನೇ ಕೊಡ್ತಾನ. ಹಂಗ ಅನ್ಕೊಂಡಿಲ್ದಂಗ ನಾವು ವಿವೇಚ ಇಲ್ದಂಗ ನಾವು ತಗೊಂಡೇವಂದ್ರೆ ಅದು ನ್ಯಾಯ ತೀರ್ಪಿಗೆ ಒಳಗಾಗ್ತದಂತ, ಅನೇಕರು ರೋಗಿಗಳಾಗ್ತಾರಂತ, ಅನೇಕರು ಬಲಹೀನರಾಗ್ತಾರಂತ, ಇನ್ನು ಕೆಲವರು ಸಾಯ್ತಾರಂತ ಬರ್ತೈತಿ. ಅರ್ಥ ಆಯ್ತು? ನಾವ್ ಹಂಗ್ ತಗೋಬಾರ್ದು, ಒಂದು ಸ್ಪಷ್ಟತೆ ಇಟ್ಕೊಂಡು ತಗೋಬೇಕು. ಇದು ಕ್ರಿಸ್ತು ಶರೀರ ನಾನು ಭುಜಿಸ್ತಿರೋದು, ಇದು ನಾನು ಭುಜಿಸ್ತಿರೋದು ಯೇಸು ಸ್ವಾಮಿ ರಕ್ತನೇ ನಾನು ಭುಜಿಸ್ತಿದ್ದೀನಿ ಅನ್ನೋದು, ನಾವು ಅದನ್ನ ವಿಶ್ವಾಸದಿಂದ ನಾನು ತಗಂತೇನೆ ಅನ್ನೋದು ತಗೋಬೇಕು. ಹೆಂಗದು ಈ ಈ ಈ ರೊಟ್ಟಿ, ಆ ಈ ಒಂದು ದ್ರಾಕ್ಷರಸ ಹೆಂಗೆ ಯೇಸು ಸ್ವಾಮಿ ಶರೀರ ಆಗ್ತತೆ, ಹೆಂಗೆ ಯೇಸು ಸ್ವಾಮಿ ರಕ್ತ ಆಗ್ತತೆ ನೋಡ್ರಿ. ಸರ್ವೋನ್ನತನಾದ ದೇವರು, ಸರ್ವಶಕ್ತಿವಂತನಾದ ದೇವರಿಗೆ ಒಂದು ಪದಾರ್ಥನ ಇನ್ನೊಂದು ಪದಾರ್ಥವಾಗಿ ಮಾಡುವಂತ ಅಳವಾಟ ದೇವ್ರಿಗೆ ಐತೆ. ಒಂದು ಪದಾರ್ಥ ಇರುತ್ತೆ, ಆ ಪದಾರ್ಥನೇ ಇನ್ನೊಂದು ಪದಾರ್ಥವಾಗಿ ಮಾಡುವಂತ ಅಳವಾಟು ದೇವರಿಗೆ ಐತೆ. ಯಾಕಂದ್ರೆ ನೋಡ್ರಿ, ಒಂದು ಮಣ್ಣನ್ನು ತಗೊಂಡು ದೇವರು ಆ ಮಣ್ಣಲ್ಲಿದ್ದ ಮನುಷ್ಯರು ಮಾಡ್ಯಾನ. ಆಮೇನ್, ಹೌದಾ? ಮಣ್ಣು ಒಂದು ಪದಾರ್ಥ, ಅದನ್ನ ತಗೊಂಡು ಏನ್ ಮಾಡೋಣ, ಮನುಷ್ಯನಾಗಿ ಮಾಡೋಣ. ಅದೇ ರೀತಿಯಲ್ಲಿ ಯೇಸು ಸ್ವಾಮಿ ಒಂದ್ ಒಂದ್ಸರಿ ಏನ್ ಮಾಡ್ತಾನೆ ಗೊತ್ತಾ, ನೀರನ್ನ ದ್ರಾಕ್ಷರಸವಾಗಿ ಮಾಡ್ತಾನೆ. ಆಮೇನ್, ಹಾಲೆಲೂಯಾ. ಹೌದಾ? ಹಂಗ ದೇವರಿಗೆ ಒಂದು ಪದಾರ್ಥ ಒಂದು ಪದಾರ್ಥವಾಗಿ ಮಾಡುವಂತ ಅಳವಾಟ. ಅದೇ ರೀತಿಯಲ್ಲಿ ನಾವು ಯಾವಾಗ್ಲೂ ವಿಶ್ವಾಸದಿಂದ ನಾವು ಕುಂತ್ಕೊಂಡು, ದೇವ ಇದು ನಾನು ತಗೊಂತಿರೋದು ನಿನ್ನ ದೇಹವು ಅಂತೇಳಿ ನಾವು ಯಾವಾಗಾದ್ರೂ ವಿಶ್ವಾಸ ತಗೊಂತೀವಿ, ಅದ್ ಅವಾಗೇ ಅದನ್ನ ಹೆಂಗ್ ಮಾರ್ಪಾಟ್ ಮಾಡ್ತಾನಂದ್ರೆ ತನ್ನ ದೇಹವಾಗಿ. ಯಾವಾಗ ಎರಡು ಸಾವಿರ ವರ್ಷದ ಕೆಳಗ ಆ ಆತ ನಮ್ಮ ಸಲುವಾಗಿ ಶಿಲುಬೆ ಮೇಲೆ ಸತ್ತಿರುವಂತ ಆ ಆ ಒಂದು ದೇಹವು, ಅದೇ ರೀತಿಯಲ್ಲಿ ಆ ರಕ್ತವು, ಸುರಿಸಿರೋ ರಕ್ತನು ಆ ರೀತಿಯಾಗಿ ಮಾರ್ಪಡಿಸ್ತಾನ ದೇವ್ರು. ಆ ವಿಶ್ವಾಸದಿಂದ ನಾವು ತಗೋಬೇಕು. ನಮ್ ಕೈಯಾಗ ಬಂದಾಗ ಏನಾದ್ರು ರೊಟ್ಟಿ, ಅದು ಯಾವಾಗಾದ್ರೂ ನಾವು ವಿಶ್ವಾಸಲಿದ್ದ ಇದು ನನ್ನ ಕ್ರಿಸ್ತ ಶರೀರ ಅಂತ ನಾವು ಅನ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ನಾವು ತಗೊಂತೀವಲ್ಲ, ಅದು ಅವ ಅವಾಗೆ ಅವಾಗ ಅದು ಏನಾಗಿ ಮಾರ್ಪಾಟಾಗ್ತದ, ಅದು ಕ್ರಿಸ್ತ ಶರೀರವಾಗಿ ಮಾರ್ಪಾಟ. ನೀನ್ ಏನ್ ವಿಶ್ವಸಿಸ್ತೀಯೋ ಅದೇ ನಿನಗೆ ಆಗ್ತದೆ ಅಂತೇಳಿ ವಾಕ್ಯ ಐತೆ. ನೀನ್ ಸಾದೃಶ್ಯ ಅನ್ಕೊಂಡ್ ತಿಂದಿ ಅನ್ಕೋ, ಆ ಸಾದೃಶ್ಯವಾಗಿ ಇರ್ತದ. ಹಂಗ ಆ ವಿವೇಚನೆ ಇಲ್ದಂಗೆ ತಗೋಬಾರ್ದು ಅಂತೇಳಿ ವಾಕ್ಯವು ಬಹು ಸ್ಪಷ್ಟವಾಗಿ ನಮಗೆ ಹೇಳಕತ್ತದ.